ಹಾಯ್ ಹಲೋ ಮಾತೆರೆಗ್ಲ ಸೊಲ್ಮೆಲು, welcome to Thirtha Polali YouTube channel. ಪ್ರತಿಯೊಂಜಿ ಬೇಲೆಗ್ಲ ಪ್ರತಿಯೊಂಜಿ ವೃತ್ತಿಗ್ಲ ಐತನೇನ ಅರ್ಥ ಉಂಡು, ಮಹತ್ವ ಉಂಡು. ಅಂಚಿನ ಒಂಜಿ ಮಹತ್ವ ಉಪ್ಪುನ ಬೇಲೆ ಆಂಡ ಇನಿಕಾನಕ ಅಳಿಯೊಂದು ಬರ್ಪಿನ ಬೇಲೆ ಮಣ್ಣದ ಬಾಜನ ಮಲ್ಪುನ ಬೇಲೆ. ಕೈಕ್ ಕಾರುಗು ಮಣ್ಣನ್ನು ಮೆತ್ತಾವೊಂದು ಶ್ರಮಜೀವಿಯಾದ ಮಣ್ಣುಗು ಒಂಜಿ ರೂಪ ಆಕಾರ ಕೊರ್ದು ಮಣ್ಣುಡು ವಿಧ ವಿಧದ ಬಾಜನನು ತಯಾರು ಮಲ್ಪುನಂಚಿನ ಒಂಜಿ ಹಿರಿಯ ವ್ಯಕ್ತಿನಿ ನಮ್ಮೊಟ್ಟುಗುಲ್ಲೆರ್. ಇನಿ ಅರ್ನ ಪರಿಚಯ ಮಲ್ಪೆರವಲ್ಲ, ಬಲೆ ವಿಡಿಯೋ ಶುರು ಮಲ್ಪುಗ. ಇನಿ ನಮ್ಮ ಮಳಲಿ ಗ್ರಾಮದ ಕಂಚಿನ ಗೋಳಿಗೆ ಬೈದ. ಮುಲ್ಪ ಸುಮಾರು 30 ವರ್ಷದಿಂಚಿ ಮಣ್ಣದ ಬಾಜನ ಮಲ್ಪುನಂಚಿನ, ಮಣ್ಣದ ಬಾಜನ, ಮಣ್ಣದ ಬಿಸಲೆ ಆವಡು, ಮಣ್ಣದ ಕಾವಲಿ ಆವಡು, ಅಂಚಿನೆ ಮಣ್ಣದ ಕರ, ಕಾಸು ಪಾಡ್ನ ಡಬ್ಬೆ, ಇಂಚಿನ ವಿಧ ವಿಧಟ್ ಮಲ್ಪುನಂಚಿನ ಮಣ್ಣಡೆ ಮಲ್ಪುನಂಚಿನ ಶಿವಪ್ಪ ಕುಲಾಲ್ ಮೆರ್ನ ಇಲ್ಲಾಗ ಬೈದ. ಮೆರ್ನ ಇಲ್ಲಡು ಮೇರ್ ಮಲ್ಪುನ ಬೇಲೆ ಏತು ವರ್ಷದಿಂಚಿ ಮಲ್ತೊಂದುಲ್ಲೆರ್, ಅತಿ ಎಂಚ ಮಲ್ತೊಂದುಲ್ಲೆರ್ ನೆತ್ತ ಬಗ್ಗೆ ವಿಷಯ ತೆರಿಯೋಣ್ಗ. ಮಣ್ಣು ಮತ್ತೆ ಒಲ್ತು ಕನ್ಪುನು?
ಅವು ತಿಟ್ಟು ಪಾಯ.
ಪಾಯರ್ದು.
ಅಲ್ಪ ಗುಂಟು ತಿಟ್ಟು ಸುದೇತ.
ಸುದೆ ತಲ್ಪ ತಿಕ್ಕಿನ ಮಣ್ಣು ಪತಂಬರ್ಪುನು ಪತೊಂಬತ್ತದು ಅಲ್ಲಿ ತೊಕ್ಕವೇನ್ ಕನತದು ನೀರ್ ಪಾಡ್ದು.
ಅಂಟು ನೀರು ಪಾಡ್ದು.
ಅಂಟು ಮಲ್ತಿ ರಂಚ ಒಂದು ಕಟ್ಟ ದೀತಾರ. ಇತ್ತೆ ಒಂಚಿ ಇಂಚ ದೆತ್ತೊಂದುಲ್ಲ ಹೌದಾ ದೆಪ್ಪುನು?
ಅವು ಐತ ಕಜ ಪೂರ ಕ್ಲೀನ್ ಮಾಡ್ಬೇಕು.
ಹಾ, ಇರೆಗ್ ಅಂಚ ದೆಪ್ಪುನ ದೆಪ್ಪುನ ಗೊತ್ತಾಪುಂಡು ಕಜ ಉಂಡ ಇಚ್ಚ. ಇಂಚ ಮಂತಾರ ಇಂಚ ಇಂಚ ಮಂತ್ ಮಂತ್ ದೀಯರತೆ. ನನೈತೆ ನೇನು?
ಇನ್ನು ಪಿರ ದೊಂಕಿಯರಂಡು.
ದೊಂಕುನ್ ಪಂಡ ಅವಿನ ಪಂಡ ಬೊಕ್ಕಲ ಅಂಟು ಅಂಟು.
ಅಂಟು ಅಂಟು. ಅಂಟು ಅನ್ಪರ.
ಆವೆ ಮಣ್ಣಾತೆ ಒಂದು.
ಅವು ಸುಮಾರು ಆ ನಾಲೈನ್ ಕೋಲು ಅಡಿ ಇಟ್ಟುಪ್ಪು ನನ್ನ 10 16 ಫೀಟ್ ಅಡಿ ಇಟ್ಟುಪ್ಪು.
ಇಂಚಿನ ಮಣ್ಣು ಮತ್ತು ಆ ಶೇಪ್ಲ ಕೊರ್ರ ಹಾಕೊಂಡತೆ. ಇತ್ತೆ ಹಿರಿಯಕುಲು ಪನ್ಪೇರತೆ, ಜೋಕುಲ್ ಪಂಡ ಒಂಜಿ ಚಂಡಿ ಮಣ್ಣದ ಲಕ್ಕ ಅಂದ್. ಅವು ದಾಯ ಪನ್ಪೇರ್ ಐತ?
ಅವು ಆಕಾರ ಕೊರ್ನಂಚ ಬರ್ಪುಂಡು.
ಪಂಡ ನಮ್ಮ ಎಲ್ಲಿಡ್ ಐಕ್ಲೆಗ್ ಬೋಡಿತ್ತಿಲಕ.
ಫಸ್ಟ್ ಮೆದು ಉಪ್ಪುನಾಗನೆ ಅವಡು.
ಹಾ, ಎಲ್ಲಿಡ್ ಜೋಕುಲು ನಮ್ಮ ಪನ್ನಗ ಕೇನುವೇರು.
ಕೇನು.
ಮಲ್ಲಾನಗ ಕೇನು ಜನ ಐಕ್ ಚಂಡಿ ಮಣ್ಣು ಚಂಡಿ ಮಣ್ಣು ತುಲಿತಿ ನಮ್ಮ ಎಂಚ ಶೇಪ್ ಕೊರಿಯ ಅಂಚ ಆಪುಂಡು.
ಸ್ಟಾರ್ಟಿಂಗ್ ಮಣ್ಣು ಬಾಡಿರತ್ತೆ ಅಲ್ತಕ ಮೆಲ್ಪುನ ಅಲ್ತ ಬೊಕ್ಕ ಒಂಜಿ ರೌಂಡ್ ಮಲ್ತದ ಐತ ಕಜವುನ್ ಮಲ್ತ ದೆತ್ತಾರೆ. ಅದಕ್ಕ ಪಿರ ಪಾಡಿಯರ್ ಪಿರ ಮೆಲ್ತದ ನೆಟ್ಟಿ ತಿಂಚ ಶೇಪ್ ಕೊಡ್ದು ದೀತಾರೆ.
ಇತ್ತ ಆಕಾರ ಮನ್ಪುವೆರ್.
ಒಂಜಿ Mannuda bajana ಮಲ್ಪೊಡ ಆತೆ ತಾಳ್ಮೆ ಬೋಡತೆ. ಮತ್ತೆ ಪಂಡ ಅಂಚಿಂಚಿ ಒಂಚೂರು ಮನಸ್ಸು ಐತ ಶೇಪ್ ಓಲೋಲಾವು.
ಓಲೋಲ.
ಬೊಕ ಐತೊಟ್ಟುಗು ತಿರ್ಗವನಕಲ್ನ ಬೇಲೆ ಮಸ್ತ್ ಉಂಡು.
ಆಗಲ್ಲ, ಚೂರು ಹೆಚ್ಚು ಮೇರೆ.
ಪಂಡ ಜಾಸ್ತಿ ತಿರ್ಗ ಇರ್ಲ ಇಜ್ಜತೆ, ಏತ್ ಬೋಡ ಆತೈತೆ.
ಲೆವೆಲ್ ಇದೆ.
ನೆಟ್ಟಿತ್ತೆ ಮಾತ ಈತ ಆಕಾರ ಮಲ್ತ ದೀತೇರು. ಸೊ ನೆಟ್ ನನ ಮಸ್ತ್ ಬೇಲೆ ಉಂಡು. ಬಿಸಲೆ ಉಂದು ಕರಾತೆ.
ನುಪ್ಪುದ.
ಉಂದುಲ ಬಿಸಲೆ, ಅವು ಕಾವಲಿ. ಉಂದು ಕಾವಲಿ ಮಾತ್ರ, ಬೊಕ್ಕ ಮಾತ ಕರ ಬಿಸಲೆ ಮಾತ್ರ ಅತಿ. ಇತ್ತೆ ಇಂಚ ಉಂಡು ತುಲೆ, ಈ ಟೈಪ್ ಉಂಡು, ಎಲ್ಲೆ ಉಂಡು. ಸೊ ಒಂದು ಮಾತ ಬೇಲೆ ಈ ಆಕಾರಗ್ ಬರ್ಪುಂಡು. ಉಂದು ಲಂಚನೆ ಉಂದು ಮಸ್ತ್ ಕಿನ್ನೆ ಉಂಡು. ಉಂದು ಲಂಚನೆ ಮಾತ ಬೇಲೆ ಆದಾನಗ ಈ ಆಕಾರಗ್ ಬರ್ಪುಂಡು. ಒಂದು ರೊಟ್ಟಿದ ಕಾವಲಿ. ಸೊ ಒಂದು ಲಂಚನೆ ಆ ಮಾತ ಬೇಲೆ ಆದನಗ ಆ ಶೇಪು ಬತ್ತಿಪ್ಪುಂಡು. ಒಂದು ತೂನಾನೆ ಗೊತ್ತಾಪುಂಡು ರೊಟ್ಟಿದ ಕಾವಲಿ ಅಂತೆ. ಬಟ್ ಒಂದು ಮಾತ ಗೊತ್ತಾಪುಜಿ ನಮಕ್ ಬಿಸಲೆ ಪಂದ್. ತೋ ತುಲೆ ತೂನಗ ಇಂಚ ಉಪ್ಪುಂಡು, ಮಾತ ಬೇಲೆ ಆದನಗ ಇಂಚ ಆದಿಪ್ಪುಂಡು. ಸೊ ನಮ್ಮ ಫಸ್ಟ್ ದಿಂಚೆ ತುಯ್ಯ ಫಸ್ಟ್ ಸ್ಟಾರ್ಟಿಂಗ್ ಮಣ್ಣು ಪಾಡ್ದಿಪ್ಪೆರ್. ಸೊ ಮಣ್ಣುಗು ಒಂಜಿ ಐನ ಮೆಲ್ತದು, ಐನ ಮೆದು ಮಲ್ತದು, ಸೊ ಐಕೊಂಜಿ ಆಕಾರ ಬರ್ಪಾದು ಅಲ್ತು ಬೊಕ್ಕ ಈ ಆಕಾರ ಬತ್ತಿಪ್ಪುಂಡು. ಈ ಆಕಾರ ಬನ್ನೆ ಮುಟ್ಟ ನಮ್ಮ ತುಯ್ಯ ನೆಟ್ಟು ದಾದ ಪಂಡ ಇತ್ತಿನೆಟ್ಟ ತುಯ್ನೆಟ್ ಅಕುಲು ಮಲ್ತಿನ ಪ್ರೊಸೆಸ್ ಒಯ್ಟ್ಲ ಕೆಮಿಕಲ್ ಯೂಸ್ ಆತಿಜಿ. ಅಂಚನೆ ಮಾತ ಆದಾಯ ಬೊಕ್ಕ ದೊಂಬುಡು ಉನ್ಗಾವೇರು. ಅಲ್ತು ಬೊಕ್ಕ ದೊಂಬುಡು ಉನ್ಗಾದ್ ಕನತದು ಐಕ್ ಶೇಪ್ ಕೊರ್ಪೇರು. ಅಲ್ತು ಬೊಕ್ಕ ಸೂಟ್ ಒಂಚೂರು ಬೇಯ್ಪಾವೇರು, ಒಂಚೂರು ಗಟ್ಟಿ ಆವಡತ, ಐಕೋಸ್ಕರ ಐನ್ ಸೂಟು ಬೇಯ್ಪಾವೇರು. ಸೊ ಪ್ರಕೃತಿಡ್ ದಾದ ತಿಕ್ಕುಂಡು ಅವೇನು ಯೂಸ್ ಮಲ್ತದೇ ಈ ಕರಬಸಲೆ ಮಲ್ಪೇರು. ಆ ಶೇಪ್ ಕೊರ್ನ ಒಂಜಿ ಇರೆ ಯೂಸ್ ಮಲ್ಪೇರು. ಸೊ ಅವುಲ ನಮ್ಮ ತೂದೀಪ. ಸೊ ಪ್ರಕೃತಿ ತಿಕ್ಕುನಂಚಿನೇ ಮಲ್ತೊಂದು ನೇನು ರೆಡಿ ಮನ್ಪೇರು. ಸೊ ನಮ್ಮ ಆರೋಗ್ಯಕ್ಕೂ ಏತ್ ಎಡ್ಡೆ ಪಂಡ ಒಂದು ನೆಟ್ ಒರ ನುಪ್ಪಾವಡು ಕಚ್ಚಿಪಾವಡು ದಾದ ಮಂತ್ ತೂಲೆ ಮಸ್ತ್ ರುಚಿ ಇಪ್ಪುಂಡು. ಅಂಚನೆ ಆರೋಗ್ಯಕ್ಲ ಮಸ್ತ್ ಎಡ್ಡೆ ಉಂದು. ಓ ಡಾಕ್ಟರ್ಸ್ ಎಲ್ಲ ಕೇನೆ ಕೇನಾಗ ಪನ್ಪುಂಡು ಒಂಜಿ ಮಣ್ಣದ ಕರಟ ಮಲ್ತಿನ ನುಪ್ಪು ಕಜಿಪು ಮಸ್ತ್ ಎಡ್ಡೆ. ನಮ್ಮ ಇತ್ತೆ ಕುಕ್ಕರ್ಡ್ ಸ್ಟೀಲ್ ಅಲ್ಯೂಮಿನಿಯಂ ಪಂಡ ನಮಕ್ ಈಸಿ ಆಪುಂಡು, ಐಕೋಸ್ಕರ ನಮ್ಮ ಮನ್ತೊನುವ. ಬಟ್ ಈ ಮಣ್ಣದ ಕರಟ ಒರ ಕೊನೊಂದು ನಮ್ಮ ಮನ್ಪುಗ ಏತ್ ರುಚಿ ಆಪುಂಡು, ಏತ್ ಆರೋಗ್ಯವಾದ ಉಂಡು ಬಂದು ನಮಕ್ ಅಪಗ ಗೊತ್ತಾಪುಂಡು. ಅಣ್ಣ ನಮಸ್ತೆ. ದುಂಬು ಬೇರೆ ಜಾಸ್ತಿ ಇತ್ತನ, ಇತ್ತ ಬೇರೆ ಜಾಸ್ತಿ ನೆಕ್?
ದುಂಬು ಫಸ್ಟ್ ಜಾಸ್ತಿ ಇತ್ತು, ಹೊರ ಮಧ್ಯರು ಬಂದ ಅಂತೆ. ಡೌನ್ ಅಂತ ಇತ್ತು ಒಂದಂತೆ.
ಇತ್ತೆ ಒಂತೆ ಉಂಡು ಪಂಡವ ಎಂಚ ದಾದೆಕ್ ಬೋಡದು?
ನಾವು ಹೆಲ್ತ್ ಎಡ್ಡೆ.
ಹೆಲ್ತ್ ಎಡ್ಡೆ ಬಂದು ಇತ್ತೆ ಜನಕ್ಲೆ ಒಂಚೂರು ಅರಿವ ಒಂದು ಬೈತು ನೈಕೊಲ ದೆತೊನೊಂದುಲ್ಲೇರಂದು ಈರ್ಮನೊಂದುಲ್ಲಾರ್. ಬೊಕ್ಕ ಒಂದು ದಾದೆಕ್ ಎಡ್ಡೆ?
ಜೀವ ಎಡ್ಡೆ, ದುಂಬುಡು ದಿಂಚ ಬೈದಿನ ಆಯ್ತಾ.
ಅಂದು ಬೊಕ್ಕಲ ಮಣ್ಣುಡ್ದು ಮಲ್ತೊಂದುಂಡತಿ. ನಮ್ಮ ದಾದಲ ಕೆಮಿಕಲ್ ಯೂಸ್ ಮಲ್ತೊಂದು ಇಜ್ಜಿ. ನಮ್ಮ ಇತ್ತೆ ಬೀಪವನ್ ಬೀಪವನ್ ಪನ್ನಗ ಐತಿತ್ತಿನ ದಾದಂದ್ಲ ರಾಸಾಯನಿಕ ವಸ್ತು ಪಿದೈ ಬಂದಾಗ ನಮ್ಮ ಕಜಿಪು ತೊಟ್ಟುಗಾವು ನುಪ್ಪು ತೊಟ್ಟುಗಾವು ನಮ್ಮ ತಿನ್ಪ. ಒಂದು ಮಣ್ಣು ಮಣ್ಣು ಅಂಚಿನ ದಾಲ ಬರ್ಪುನಂಚಿನ ದಾಲ ಇಜ್ಜತಿ. ಮಣ್ಣು ಪಂಡವು ಎಡ್ಡೆನೆ. ಅಂಚಾದ್ ಒಂದು ಆರೋಗ್ಯಕ್ಕೆ ಎಡ್ಡೆ ಪನೊಂದುಲ್ಲ ರೀ. ಎಂಗ್ಲೆ ಎಕಡ್ದಿಂಚಿ ತುಯ್ಯ ಬೇಲೆ ಮಸ್ತ್ ಬಂಗ ಉಂಡು. ಅವಂಜಿ ಈರ್ ಶೇಪ್ ಕೊರೊಂದುಲ್ಲರಿ, ಎಂಕಲು ಪಾತೆರ ಬಲ್ಲಿ ಐರೆಗ್ ಶೇಪ್ ಕೊರ ಪಂಡ ಈರ್ ಈರ್ ಪಾತೆರ ಒಂದೇ ಉಲ್ಲ ಪಂಡ ಈರೆಗ್ ಅಭ್ಯಾಸ ಉಂಡು. ಆಂಡ ಎಂಕ್ಲೆ ತೂನಗ ಅವು ಮಸ್ತ್ ಬಂಗದ ಬೇಲೆ.
ಬಂಗನೆ ಇತ್ತು.
ಮಸ್ತ್ ಬಂಗದ ಬೇಲೆ ಪಂಡ ಅವು ಮಲ್ಪುನ ಮತ್ತೆ ಶೇಪ್ ಮಲ್ಪುನ ಮತ್ತೆ ನಮಕ್ ಆ ತಾಳ್ಮೆ ಬೋಡು. ಆ ತಾಳ್ಮೆ ಇಜ್ಜಿ ಪನಗ ಅವು ಆತ ಶೇಪ್ ಬರ ಸಾಧ್ಯ ಇಜ್ಜಿ. ಆ ಇರ್ನ ಪ್ರಕಾರ ಒಂದು ಈತ್ ಒಂದು ಮಸ್ತ್ ಬಂಗದ ಬೇಲೆನ ಅತ್ ಸುಲಭದ ಬೇಲೆ?
ಅಂತ ಬಂಗನೆ.
ಮಸ್ತ್ ಬಂಗ ಉಂಡು.
ಮಸ್ತ್ ಬಂಗ.
ಬಂಗ ಅಂದ್ ಪಂಡರ್ ಅವು ಬಂಗ ಎಂಚಂದ್ ಯಾನ್ ತೂಯೆ ಆಂಡ ಮಾತೆರೆಗ್ಲ ಗೊತ್ತಾವಡೆ ದಾಯೆ ಮುರಣಿ ಯಾನ್ ದೆತ್ತೊಂಡ್ರೆ ಇರ್ನಡೆಗೆ ಬತ್ತೆ ಬನ್ನಗ 140 ಒಂಜಿ ಬಿಸಲಿ 140 ಪಂಡ ಎಂಕೆ ಓ 140 ಕೊರೊಡ ಪಂದ್ ಪಂಡ ಒಂತೆ ದಿನ ದರಿದು ಪೋಪುಂಡು ನೆಕ್ 140 ಕೊರೊಡ ಪಂದ್ ಎಂಕೆ ಆಂಡ್. ಆಂಡ ಮೂಲು ಬದ್ ತೂನಗ ಇರೆಗ್ 140 240 ಕೊರ್ನಲ ಕಮ್ಮಿ ದಾಯೆ ಪಂಡ ಇರ್ ಆತ್ ಬಂಗ ಬರೊಂದುಲ್ಲರ್. ಉಂದೆನ್ ಒಲ್ಪ ಮಾರುವರ್ ಈರ್?
ಅವು ಮಾರ್ಕೆಟ್ ಗಂಜ್ಮಠ.
ಇತ್ತೆ ಏರಾಂಡ ದೂರದ ಕುಲುಪ್ಪು ಅಕ್ಲೆ ಬೋರ್ಡ್ ಆಪುಂಡು ಅಕ್ಲೆ ಬೋರ್ಡ್ ಉಂದಂಡ ಈರ್ ಇಂಚ ಕೊರ್ಪರ್ ಅಕ್ಲೆ ಎತ್ತಾವರ ಕೊನೊದು?
ಇಜ್ಜಿ ಇಜ್ಜಿ.
ಅಕ್ಲು ಬತ್ತದೇ ಕೊನೊಡ. ಇತ್ತೆ ಈ ಒಂಜಿ ಬಿಸಲೆ ಮನ್ಪೊಡು ಅಂಡ ನಮಕ್ ಖರ್ಚಿದ ಪನ್ಪುನು ಖರ್ಚಿದ ಪಂಡ ಮಣ್ಣಗ್ ಕಾಸು ಕೊರೊಡೆ ಆಪುಂಡು.
ಕೂಡ ಬಯ್ಯ.
ಅಲ್ತ ಕಾವ ಬೇತೆ ದಾದ ಬೋರ್ಡ್ ಆಪುಂಡು ಇರಿ ಪಂಡ ಇರ್ನ ಪರಿಶ್ರಮ ಅಂತೂ ಮಸ್ತ್ ಉಂಡು ನೆಕ್ ಕಾಸು ಜಾಸ್ತಿ ಇರ್ನ ಬೆಗರಿಗೆ ಕೊರೊಡು ಕಾಸು. ಐತ ಬದಲು ಇರೆಗ್ ನೆಕ್ ಏತ್ ಖರ್ಚಿ ಆಪುಂಡು ಈರ್ ಮಲ್ಪೊಡು?
ಬೈ ಪೂರ.
ಕನಕಲ ಬೈಲ ಬೊಕ ಮಣ್ಣು ಈ ತಿತ್ತಂಡ ಈರ್ ಬಂಗ ಬತ್ತಂಡ ಒಂಜಿ ಬಿಸಲೆ ಮಂತದ ಇರ್ನ ಸ್ವಂತ ಬೇಲೆ ಇರೆಗ್ ಇಲ್ಲಡ್ಕೊಳೋದು ಮನ್ಪೊಡು.
ಮಲ್ಪೊಡು.
ಈ ರೀತಿ ಸಂತೆಗ್ ಕೊನಪೆ ಅಂದ್ ಪಂಡರತಿ ಸಂತೆಗ್ ಕೊನೊದು ಉಪ್ಪುನಗ ಅಲ್ಪ ಇತ್ತೆ ಮಸ್ತ್ ಜನ ರೇಟ್ಗೆ ಏನ್ರ ಅಂಡಲ ಬರ್ಪೆರ್. ರೇಟ್ಗೆ ಏನ್ರ ಬತ್ತಿನಕಲ್ ಜಾಸ್ತಿ ಹೂವು ಬಾಜನ ದೆತೊನುವೆರ್?
ಕಜಿಪುದ.
ಕಜಿಪುದ.
ಬೊಕ ರೊಟ್ಟಿ.
ರೊಟ್ಟಿದ ಕಾವಲಿ ಅವು ಪೋಪುಂಡು ನುಪ್ಪುದ ಬಾಜನ ಪೋಪುಜಿ?
ಪೋಪುಂಡು ಪೋಪುಂಡು ತೆಲ್ಪುಡು ಹೆಚ್ಚಿನ ಕೆಲವೆರೆಗ್ ಅವೇನೆ ಕೊನೊಪೆರ್.
ಬೊಕ್ಕ ಕೆಲವೆರ್ ಜಾಸ್ತಿ ದಾಯೆಗ್ ಬೋಡದು ಕೊನೊಪುಜಿ?
ಪಣೇರ ಮನಸ್ಸುಂಡೆ ದಿನಕ್ಕೊಂಜಿ ಬೋಡವು ಅಂಚ ಅದು ಅಂತ ಪಿರ ಜಾರು ಕೆಲವು ಆರೋಗ್ಯ ಗೆಡ್ಡೆ.
ಆರೋಗ್ಯ ಗೆಡ್ಡೆ ಎಂಕ್ ದಿನಕ್ಕೊಂಜಿ ಬೋಡ ಪಂಡ ಆತ್ ಪೇಷನ್ಸ್ ಇಜ್ಜಿ ಇತ್ತದಕ್ಲೆಗ್ ಆತೆ. ದುಂಬುದಕ್ಲೆಗ್ ಸ್ಟೀಲ್ ಬಾಜನ ಆವಡ್ ಎಲ್ಮಿಂದ ಬಾಜನ ಆವಡ್ ಐತ ಬಗ್ಗೆ ದಾಲ ಅರಿವೇ ಇಜ್ಜಿ. ಐತೊಟ್ಟುಗು ಈ ನಮ್ಮ ಇತ್ತೆ ಕುಕ್ಕರ್ ಸ್ಟೀಲ್ ಬಾಜನ ಪಂಡ ದಾಯ ಪಂಡ ಸುಲಭ ಆಪುಂಡು. ದುಂಬುದಕುಲು ನೆಟ್ಟೇ ಬೇಯ್ಪಾ ತಿನೋತಿ ನಮಕ್ಲ ಬೇಯ್ಪಾ ತಿನೋಲಿ ಅವು ಬಂಗಾತ್ ನಮಕ್ ಬೇಯ್ಪಾ ತಿನ್ ನೆಟ್ ಗ್ಯಾಸ್ ದಿನ ರಪ್ಪ ಬೇಯ್ಪುಜಿ ಬೊಕ್ಕೊಂಜಿ ಬೇಗ ದರಿದು ಪೋಪುಂಡು. ನಿಕ್ಲೆ ಈತ್ ಪೇಷನ್ಸ್ ನೇನ್ ಬೇಲೆ ಮನ್ಪುವಾರು ಎಂಕ್ಲೆಗ್ ಆತ್ ಪೇಷನ್ಸ್ ನೇನ್ ದೀಪಿನ ಜಾಗ್ರತೆ ದೀಪುನಾತ್ ತಾಳ್ಮೆ ಇಜ್ಜಿ ಇತ್ತೆದಕ್ಲೆ.
ಸರಿ.
ನೇನ್ ದೆತ್ತ ದೀಪುನ ತಾಳ್ಮೆ ಇಜ್ಜಿ. ದರಿ ಉಂಡತ ವಾರ ಕೊಂಚ ಕನ್ನಡ ಆಪುಂಡು ಐಕೋಸ್ಕರ ಮಾತ್ರ ನೇನ್ ಯೂಸ್ ಮಲ್ಪುಜೆರ್. ದುಂಬುದಕುಲು ಈತ್ ವರ್ಷ ಬದುಕುದೇರು. ಇತ್ತೆ ನಮ್ಮ ಈ ಜನ್ರೇಷನ್ ಅಜ್ಪ ವರ್ಷ ಜಾಸ್ತಿ ಬದುಕೊಂದಿಜ್ಜೆರ್. ಅಜ್ಪ ವರ್ಷ ಜಾಸ್ತಿ ಬದುಕೊಂದಿಜ್ಜೆರ್ ದಾಯೆಂದು ಪಂಡ ನಮ್ಮ ತಿನ್ಪುನ ತೆನಸ್ ಐತೊಟ್ಟುಗು ದುಂಬುದಕುಲು ಇಂಚ ತಿನ್ಪುನ ಊರ್ದನೇ ತಿನ್ನೊಂದಿತ್ತೆರ್. ಐತೊಟ್ಟುಗು ಈ ಮಣ್ಣದ ಬಾಜನ ತಿನ್ನೊಂದಿತ್ತೇರು. ಆ ಮಣ್ಣದ ಬಾಜನ ತಿನ್ನೇದ ಹತ್ರ ಅಕುಲು 100 ವರ್ಷ ಐನ್ ದಾಟದಲ ಬದುಕುದೇರು. ಆಂಡ ನಮಕ್ ನೇನು ಒಂಜಿ ನೆಕ್ ರೇಟ್ ಜಾಸ್ತಿ ಐದು ರೇಟ್ ಜಾಸ್ತಿ ಕುಕ್ಕರ್ ಕಣಪ್ಪ ರೇಟ್ ಜಾಸ್ತಿ ನಮಕ್ ನೇನ್ ದೆತ್ತದೀಯರ ತೀರುಚಿ ನಮ್ಮದು ಕೈ ತೀರ್ಥ ಬೂರ್ನು ದರಿ ಉಂಡು ಐಕೋಸ್ಕರ ನಮ್ಮ ಕಣದ ನೇನು ಮಲ್ಪುಜ. ನಿಕುಲ್ ಮಲ್ಪು ಆತ ತಾಳ್ಮೆಡು ಆತ ಪರಿಶ್ರಮಡು ಆತ ಶೇಪ್ ಕೊಡ್ದು ಐನ್ ಮಲ್ತೊಂದುಲ್ಲಾರು. ನಮಕ್ ಐನ್ ದೆತ್ತೀಪಿನಂಚಿನ ತಾಳ್ಮೆ ಇಜ್ಜಿ ಇತ್ತೆದಕ್ಲಿ.
ಸೊ ನಮ್ಮ ಪ್ರತಿ ಒರಿ ಒಂಜೆ ಪನ್ಪು, ನಮಕ್ ತಾಳ್ಮೆ ಬೆಳೆಸಾವ ನೋಡು. ತಾಳ್ಮೆ ಬೆಳೆಸಾಣಂದ ನಮಕ್ BP, sugar ಅಂಚಿನ ಅಂಚಿನ ಒವೇ ಒಂಜಿ ಸೀಕ ಒಂದು ಬರ್ಪುಜಿನ. ಸೊ ಮಣ್ಣದ ಕರಕೊಂದು ಒಂಜಿ ಒಂಜಿ ವರ್ಷ ಅವಿನ ಜಾಗ್ರತೆ ದೀಯರಂದು ಪಂಡ ನಿಕ್ಲಿಗೆ ತಾಳ್ಮೆ ಉಂಡು ಅಂತ ಅರ್ಥ. ಸರಿ ಅತೆ?
ಸರಿ.
ಇತ್ತೆ ಎಂಕುಲೊಂಜಿ ಬಿಸಲೆ ಕೊನೊಪ ಇಲ್ಲಡೆ ಕೊನೊಪತೆ ಕೊನೊದು ಕೊನೆ ಇಲಕಣೆ ಕಜಿ ಮಲ್ಪೊಲಿ ಐಟು.
ಬೆಜಕ್ರೆ ಇತ್ತು ನೈನ್ ಕಪ್ಪು ಅಂತಂದು ಮಲ್ಪೊಲಿ. ಇದನ್ನ ಖಾಲಿ ತೆಲಿಕೊಂಡು ಬೇಕು ಅದು.
ಬೆಜಕರೆ ಇತ್ತಂಡ ಐನ ಫುಲ್ ಪೂರ ಕಪ್ಪು.
ಕಪ್ಪು ಮಲ್ಪೊಲಿ.
ಇಂಕೆ ಬೆಜಕರೆ ಇಜ್ಜಿದೆ ಫ್ಲಾಟ್ ಮಾತ ಪುನಃ ಬೋಡು.
ತೆಲಿ ಬೆಚ್ಚ ಮಲ್ತುన్నాను.
ತೆಲಿ ಬೆಚ್ಚ.
ಖಾಲಿ ತೆಲಿ ಬೆಚ್ಚ ಮಲ್ತುన్నాను ಗ್ಯಾಸ್.
ಇತ್ತೆ ಪೋಯೆ ತೆಲಿ ಬೆಚ್ಚ ಮಂತೆ ಮಂತದ ಅಪ್ಪ ಬಯ್ಯ ಗಜ್ಜಿ ಮಲ್ಪೊಲಿ.
ಮಲ್ಪೊಲಿ, ಮಲ್ಪೊಲಿ. ಎಡ್ಡೆ ಕೊದ್ದಿಡು.
ಕೊದ್ದಿದಾಯಿ.
ಡ್ರೈ ಪೋಪುಂಡು ಐತ. ಡ್ರೈ ಉಪ್ಪುಂಡು.
ಅಲ್ತೊಕ ದೆತ್ತದ ನಮ್ಮ ಕಜ್ಜಿಪುಗೆ ಯೂಸ್ ಮಲ್ಪೊಲಿ. ದಾದ ಪ್ರಾಬ್ಲಮ್ ಇಜ್ಜಿ. ಅದು ಯಾನ್ ಪನ್ಪಿನಕ್ಕೆ ಮೂಜಿ ದಿನ ದಿಯೋಡು, 4 ದಿನ ದಿಯೋಡು ಅಂಚ ದಾಲ ಇಜ್ಜಿ.
ಕೆಲವು ದೀಪ ಮುಂಚ ಮಲ್ಪೇರು.
ದಿಯೋಡ ಅಂಚ ದಿಯೋಡಿನ ಅಂಚ ದಾಲ ಇಜ್ಜಿ.
ದಿಯೋಡು.
ಆನೆ ಕಜ್ಜಿ ಮಲ್ಪೊಲಿ.
ಮಲ್ಪೊಲಿ.
ಈತ್ ಪೊರ್ತು ಮಣ್ಣದ ಬಾಜನದ ಬಗ್ಗೆ ಮಾಹಿತಿ ಕೊರಿಯರು. ಐತೊಟ್ಟುಗಾರ ಕರತ ಶೇಪ್ ಕೊರ್ರೆ ಇತ್ತನ ಐತೊಟ್ಟು ಎಂಕುಲೆಲ್ಲ ಪಾತೆರೊಂದಿತ್ತ ನೆಟ್ಲ ಪೇಷನ್ಸ್ ಎಂಕ್ಲೆಗ್ ಆನ್ಸರ್ ಕೊರೊಂದು ಮಸ್ತ್ ಸಪೋರ್ಟ್ ಮಲ್ತೇರ್. ಮಸ್ತ್ thanks. ಎಂಕ್ಲೆಗ್ ನೆತ್ತ ಇನ್ಫಾರ್ಮೇಶನ್ ಕೊರ್ನೆಗ್ ಮಸ್ತ್ thanks. ಇರಿ.